ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ನೋಡಿ, ಎಲ್ಲರ ಮನೆಯಲ್ಲೂ ಅಕ್ಕಿ ಅಂತೂ ತಂದೆ ತರ್ತೀರಾ ಅಲ್ವಾ? ಅದರಿಂದ ಇದು ಅದರಲ್ಲಿ ಈ ಥರ ಬ್ಯಾಗ್ ಅಂತೂ ಬಂದಿರತ್ತೆ, ಪ್ಲಾಸ್ಟಿಕ್ ಬ್ಯಾಗ್. ಇದನ್ನ ಹಾಗೆ ಏನಾದ್ರು ತುಂಬೋದಕ್ಕೆ ಏನಾದ್ರು ಯೂಸ್ ಮಾಡ್ತೀವಿ, ಇಲ್ಲಾಂದರೆ ಕೆಲವರಂತೂ ಹಾಗೆ ಬಿಸಾಡ್ಬಿಡ್ತಾರೆ. ಇದರಿಂದ ದಿನನಿತ್ಯಕ್ಕೆ ಉಪಯೋಗವಾಗುವಂಥ ಒಂದು ವಸ್ತುನ ಮಾಡೋದನ್ನು ನಾನಿವತ್ತು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಅಕ್ಕಿ ಚೀಲ ಉಪಯೋಗಿಸ್ಕೊಂಡು ಏನು ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ ಫ್ರೆಂಡ್ಸ್, ಇದು ಅಗಲ ನಾನಿಲ್ಲಿ ಈ ಥರ ಸೈಡ್ ಜಾಯಿಂಟ್ ಆಗಿರೋದನ್ನು ಬಿಟ್ಟು ತಗೋತಾ ಇದ್ದೀನಿ. ಹದಿನೆಂಟು ಇಂಚ್ ಅಗಲ ಇದೆ. ಇದನ್ನು ನಾನು ಉದ್ದನೂ ಅಷ್ಟೇ ಒಂದು ಹದಿನೇಳು ಇಂಚ್ ಆಗೋಷ್ಟು ಉದ್ದ ತಗೋತಾ ಇದ್ದೀನಿ. ಈ ಅಳತೆಗೆ ಮಾರ್ಕ್ ಮಾಡಿಬಿಟ್ಟು ಕಟ್ ಮಾಡ್ಕೋತಾ ಇದ್ದೀನಿ ಚೀಲನ. ನೋಡಿ, ಇವಾಗ ಅಳತೆಗೆ ಕರೆಕ್ಟಾಗಿ ಕಟ್ ಮಾಡಿದ್ದೀನಿ. ಇವಾಗ ಈ ಸೈಡ್ ಏನಿರುತ್ತೆ ಅದನ್ನು ಸಹ ನಾನು ಹೀಗೆ ಎರಡೂ ಕಡೆ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಎರಡು ಸೇಮ್ ಸೈಜಿನ ಪೀಸು ರೆಡಿಯಾಗಿದೆ. ಇವಾಗ ನೋಡಿ, ಕೆಳಗಡೆ ಭಾಗ ಉಳಿದಿತ್ತಲ್ಲ, ಅದರಲ್ಲಿ ನಾನು ಆರು ಇಂಚಿಗೆ ಮಾರ್ಕ್ ಮಾಡಿಕೊಂಡು ನಾನು ಎರಡು ಪೀಸ್ನ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಆರು ಇಂಚ್ ಅಳತೆಗೆ ಎರಡು ಪೀಸು ರೆಡಿಯಾಗಿದೆ. ಈ ಎರಡು ಅಳತೆಗೆ ನಾನು ಇವಾಗ ಈ ಬಟ್ಟೆನ ಕಟ್ ಮಾಡ್ಕೋತಾ ಇದ್ದೀನಿ. ಇದನ್ನು ಈ ಅಳತೆಗೆ ಕಟ್ ಮಾಡ್ಕೋತಾ ಇದ್ದೀನಿ ಮತ್ತು ಈ ಪೀಸಲ್ಲಿ ಈ ಅಳತೆಗೆ ಕಟ್ ಮಾಡ್ಕೋತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಬಟ್ಟೆ ಎಲ್ ಎಲ್ಲ ಕಟ್ಟಾಯಿತು. ಈಗ ನೆಕ್ಸ್ಟು ಸ್ಟಿಚಿಂಗ್ ಪಾರ್ಟ್ನ ನೋಡೋಣ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಈ ಪೀಸ್ ಅಳತೆಗೆಲ್ಲ ಕಟ್ ಬಟ್ಟೆ ಮತ್ತು ಇದನ್ನೆಲ್ಲ ಕಟ್ ಮಾಡ್ಕೊಂಡಿದ್ದೀನಲ್ವ, ಚೀಲ ಎಲ್ಲ, ಅದನ್ನೆಲ್ಲ ನಾನು ಒಂದು ಸಲ ಜಾಯಿನ್ ಮಾಡ್ಕೋತಾ ಇದ್ದೀನಿ. ಹೀಗೆ ನೋಡಿ, ಚೀಲ ಇಲ್ಲಿ ಕೆಳಗಡೆ ಇಟ್ಕೊಂಡು ನೋಡಿ ಹೀಗೆ ಮೇಲ್ಗಡೆ ಬಟ್ಟೆನ ಹಾಕ್ಕೊಂಡಿದ್ದೀನಿ. ಇದನ್ನು ನಾನು ಸುತ್ತಲೂ ಅಂದರೆ ಚೌಕ ಭಾಗನೂ ಹೀಗೆ ನಾನು ಸೈಡಿಗೆ ಅಂದರೆ ಹೀಗೆ ಹೀಗೆ ಇಟ್ಕೊಂಡು ನೀಟಾಗಿ ಸುತ್ತಲೂ ಸ್ಟಿಚ್ ಹಾಕ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಸುತ್ತಲೂ ನಾನು ಈ ಎರಡು ನಾಲ್ಕು ದಿಕ್ಕಿಗೂ ಸ್ಟಿಚಿಂಗ್ ಮಾಡಿ ಆಗಿದೆ. ನೋಡಿ, ಕೆಳಗಡೆ ಚೀಲ ಇದೆ, ಮೇಲ್ಗಡೆ ಬಟ್ಟೆ ಇದೆ. ಇವಾಗ ನಾನು ಹೀಗೆ ಸ್ಟ್ರೈಟಾಗಿ ಮತ್ತು ಹೀಗೆ ಅಡ್ಡವಾಗಿ ಈ ಬಟ್ಟೆ ಆ ಕಡೆ ಈ ಕಡೆ ಆಗದೇ ಇರೋ ರೀತಿ ಒಂದೊಂದು ಸ್ಟಿಚಿಂಗ್ನ ಹಾಕ್ಕೋತಾ ಇದ್ದೀನಿ. ನೋಡಿ, ಕರೆಕ್ಟಾಗಿ ಒಂದು ಸಲ ಮಾರ್ಕ್ ಮಾಡ್ಕೊಬಿಡಬೇಕು. ಇವಾಗ ನೋಡಿ ಫ್ರೆಂಡ್ಸ್, ಇದು ಹೇಗಿದ್ರೂ ಲೈನ್ಸ್ ಇದೆಯಲ್ಲ, ನಾನಿಲ್ಲಿ ಐದೈದು ಲೈನ್, ಐದು ಅಥವಾ ಆರು ಲೈನಿಗೆ ಹೀಗೆ ಒಂದೊಂದೊಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಈ ಮಾರ್ಕ್ ಮಾಡ್ಕೊಂಡಲ್ಲೆಲ್ಲ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು, ಹೀಗೆ ಒಂದು ಎರಡು ಮೂರು ನಾಲ್ಕು ಐದು ಆರು ಹೀಗೆ ಮಾರ್ಕ್ ಮಾಡಿಕೊಂಡು ಹೀಗೆ ಉದ್ದ ಮತ್ತು ಅಡ್ಡಕ್ಕೆ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಬಟ್ಟೆನ ಮತ್ತು ಚೀಲನ ಈ ಥರ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಹೀಗೆ ಉದ್ದ ಮತ್ತು ಅಡ್ಡಕ್ಕೆಲ್ಲ ಸ್ಟಿಚಿಂಗ್ ಮಾಡಿದ್ದೀನಿ. ನೋಡಿ, ಇಲ್ಲಿ ನಿಮಗೆ ಇದ್ರ ಮೇಲೆ ಕಾಣಿಸ್ತಾ ಇದೆ ಸ್ಕ್ವೇರ್ ಸ್ಕ್ವೇರ್ ಶೇಪಲ್ಲಿ. ಮತ್ತು ಈ ಪೀಸ್ಗೂ ಸಹ ನಾನು ಅದೇ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ ಎರಡು ಪೀಸನ್ನು. ಇವಾಗ ನೋಡಿ, ಹೀಗೆ ಕರೆಕ್ಟಾಗಿ ಲೈನೆಲ್ಲ ಮೇಲ್ಗಡೆ ಬರೋ ರೀತಿ ಹೀಗೆ ಇಟ್ಕೊಂಡು ನಾನು ಎರಡು ಪೀಸ್ ಹೀಗೆ ಇಟ್ಕೊಂಡಿದ್ದೀನಿ. ಎರಡು ಬಟ್ಟೆ ಎರಡು ಒಳಮುಖವಾಗಿದೆ, ಈ ಥರ ಚೀಲ ಮೇಲ್ಮುಖವಾಗಿ ಬರುತ್ತೆ ಎರಡು ಪೀಸ್ಗೂ. ಹೀಗೆ ಕೆಳಭಾಗಕ್ಕೆ ನಾನು ಹೀಗೆ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ, ಕಾಣಿಸ್ತಾ ಇದೆ ಅನ್ಕೋತಾ ಇದ್ದೀನಿ. ಕೆಳಭಾಗಕ್ಕೆ ಹೀಗೆ ಸ್ಟಿಚ್ ಮಾಡ್ತಾಯಿದ್ದೀನಿ. ನೋಡಿ, ಈ ಕೆಳಭಾಗಕ್ಕೆ ಸ್ಟಿಚಿಂಗ್ ಆಗಿದೆ. ಇದನ್ನು ಇವಾಗ ಹೀಗೆ ಉಲ್ಟಾ ಮಾಡ್ತಾಯಿದ್ದೀನಿ, ಅಂದರೆ ಬಟ್ಟೆ ಮೇಲ್ಮುಖ ಮಾಡ್ತಾಯಿದ್ದೀನಿ.
ಇವಾಗ ನೆಕ್ಸ್ಟ್ ನೋಡಿ, ಈ ಸೈಡ್ ಪೀಸ್ ಏನು ಕಟ್ ಮಾಡಿದ್ವಲ್ಲ ಅದನ್ನು ನಾನು ಇಲ್ಲಿ ಹೀಗೆ ಮಧ್ಯಕ್ಕೆ ಕರೆಕ್ಟಾಗಿ ಈ ಪೀಸ್ ಇದೆಯಲ್ಲ, ಈ ಪೀಸ್ನ ಮಧ್ಯಕ್ಕೆ ಒಂದು ಸಲ ಮಧ್ಯಭಾಗ ಅಂದರೆ ಹೀಗೆ ನಾವು ಫೋಲ್ಡ್ ಮಾಡಿಕೊಂಡ್ರೆ ಕರೆಕ್ಟಾಗಿ ನಮಗೆ ಮಧ್ಯಭಾಗ ಸಿಗತ್ತೆ ನೋಡಿ. ಹೀಗೆ ಮಧ್ಯಭಾಗದಿಂದ ಈ ಜಾಯಿಂಟ್ ಏನು ನಾವು ಸ್ಟಿಚಿಂಗ್ ಹಾಕಿರ್ತೀವಲ್ಲ, ಸ್ಟಿಚಿ ಸ್ಟಿಚಿಂಗ್ ಮಾಡಿರೋ ಜಾಯಿಂಟ್ ಇರತ್ತಲ್ಲ, ಈ ಜಾಯಿಂಟನ್ನ ಹೀಗೆ ಇದರದ್ದು ಮಧ್ಯಭಾಗಕ್ಕೆ ಹೀಗಿಟ್ಕೊಂಡು ಹೀಗೆ ನೀಟಾಗಿ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ನೋಡಿ, ಸ್ಟಿಚಿಂಗ್ ಆಗಿದೆ. ಈ ರೀತಿ ಬರುತ್ತೆ. ಅಂದರೆ ಬಟ್ಟೆಗೆ ಎರಡು ಕಡೆ ಬಟ್ಟೆಗೆ ಈ ಪೀಸ್ನ ಕೊಟ್ಟಾಗ ಹೀಗೆ ಕಾಣಿಸುತ್ತೆ ನೋಡಿ. ಇದೇ ರೀತಿ ನಾನು ಮತ್ತೊಂದು ಸೈಡಿಗೂ ಸ್ಟಿಚಿಂಗ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಎರಡೂ ಭಾಗಕ್ಕೂ ಹೀಗೆ ಪಟ್ಟಿನ ಕೊಟ್ಟಾಯಿತು. ಎರಡು ಸೈಡು ನೋಡಿ, ಈ ಸೈಡು ಮತ್ತು ಈ ಸೈಡ್ ಎರಡೂ ಭಾಗಕ್ಕೂ ರೆಡಿ ಆಯಿತು. ಇವಾಗ ನಾನು ನೆಕ್ಸ್ಟ್ ನಾನು ಹೀಗೆ ಸುತ್ತಲೂ ಇದರ ಅಳ್ ಅಳತೆನ ಸುತ್ತಲೂ ಸುತ್ತ ಅಳತೆನ ನಾವೀಗ ನೋಡ್ಕೋಬೇಕು. ಯಾಕಂದರೆ ಪಟ್ಟಿನ ಕೊಡೋದಕ್ಕೋಸ್ಕರ ನಾನು ಇಲ್ಲಿ ಸುತ್ತಳತೆನ ತಗೋತಾ ಇದ್ದೀನಿ. ನೋಡಿ, ಇಲ್ಲಿ ಒಟ್ಟು ನಲವತ್ತೇಳು ಸೆಂಟಿಮೀಟರ್ ಇದೆ. ಸಾರಿ, ಇಲ್ಲಿ ನೋಡಿ ಒಟ್ಟು ನಲವತ್ತೇಳು ಇಂಚಿದೆ. ಇದಕ್ಕೆ ಒಂದು ಪಟ್ಟಿನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ನಾನು ಕ್ರಾಸ್ ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಎರಡೂವರೆ ಇಂಚ್ ಅಗಲ ಮತ್ತು ನಲ್ವತ್ತು ಅಂದರೆ ಒಂದು ಇಂಚ್ ಜಾಸ್ತಿ ಇಟ್ಕೊಂಡಿದ್ದೀನಿ, ಎಕ್ಸ್ಟ್ರಾ ಆದರೆ ಕಡೆಗೆ ಕಟ್ ಮಾಡ್ಬೋದು ಅಂತ. ಒಟ್ಟು ನಲ್ವತ್ತೊಂಬತ್ತು ಇಂಚ್ ಇಟ್ಕೊಂಡಿದ್ದೀನಿ ನಾನು. ನಲ್ವತ್ತೊಂಬತ್ತು ಇಂಚ್ ಉದ್ದದ ಪೀಸ್ನ ತೊಗೊಂಡಿದ್ದೀನಿ. ಅಂದರೆ ಜಾಯಿಂಟ್ ಮಾಡ್ಕೋತಾ ಇದ್ದೀನಿ. ಅಂದರೆ ಲಾಂಗ್ ಪೀಸು ನಂಗೆ ಸಿಕ್ಕಿಲ್ಲ, ಅದಕ್ಕೋಸ್ಕರ ಜಾಯಿಂಟ್ ಮಾಡ್ಕೋತಾ ಇದ್ದೀನಿ ಇಷ್ಟು ಪೀಸ್ನು. ನೋಡಿ, ನಾನಿಲ್ಲಿ ಜಾಯಿಂಟ್ ಮಾಡಿ ಹೊಲ್ಕೊಂಡು ಒಂದು ಸೈಡನ್ನು ಮಡಚಿ ಹೊಲ್ಕೊಂಡಿದ್ದೀನಿ. ನೆಕ್ಸ್ಟು ಅದೇ ಎರಡು ಇಂಚ್ ಅಗಲಕ್ಕೆ ಮತ್ತು ನೋಡಿ ಈ ಪಾರ್ಟನ್ನು ನಾವು ಅವಾಗ ಜಾಯಿಂಟ್ ಮಾಡಿದ್ವಲ್ಲ ಅದನ್ನು ಮೆಜರ್ ಮಾಡಿಕೊಂಡು ನಾನು ಪಟ್ಟಿನ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದು ಮೂವತ್ತೆರಡೂವರೆ ಇಂಚ್ ಉದ್ದ ಇದೆ. ಈ ಅಳತೆಗೆ ಉದ್ದಕ್ಕೆ ನಾನು ಕ್ರಾಸ್ ಪೀಸ್ನ ಕಟ್ ಮಾಡ್ಕೋತಾ ಇದ್ದೀನಿ. ಅಂದರೆ ಎರಡು ಇಂಚ್ ಅಗಲ, ಒಂದೂವರೆ ಮೂವತ್ತೆರಡೂವರೆ ಇಂಚ್ ಉದ್ದಕ್ಕೆ ಪೀಸ್ನ ಎರಡು ಪೀಸ್ನ ತಗೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಈ ಪೀಸ್ನ ನಾನು ಕಟ್ ಮಾಡ್ಕೊಂಡಿರೋದನ್ನು ನೋಡಿ, ಇದು ಸಹ ಇಷ್ಟಗಲ ಇದೆ ಮತ್ತು ಸೈಡಿಗೆ ನಾನು ಮಡಚಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಈ ಪೀಸ್ ಏನು ಕೊಟ್ಟಿರ್ತೀವಲ್ಲ, ಈ ಈ ಜಾಯಿಂಟ್ ಇರತ್ತಲ್ಲ, ಇದಕ್ಕೆ ನಾನು ಹೀಗೆ ಈ ಬಟ್ಟೆನ ಇಟ್ಟು ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಹೀಗೆ ಸುತ್ತಲೂ ಇಲ್ಲಿವರೆಗೂ ಸಹ ಈ ಸ್ಟಿಚಿಂಗ್ ಬರುತ್ತೆ ನೋಡಿ. ಈ ರೀತಿ ಸ್ಟಿಚಿಂಗ್ ಮಾಡಿದ್ಮೇಲೆ ಹೀಗೆ ಕಾಣಿಸ್ತಾ ಇದೆ. ಇವಾಗ ಈ ಬಟ್ಟೆ ಇರುತ್ತಲ್ಲ, ಇದನ್ನು ಹೀಗೆ ಮಡಚಿಬಿಟ್ಟು ನಾನು ನೋಡಿ ಹೀಗೆ ಹೀಗೆ ಮಡಚಿ ಹೀಗೆ ಸ್ಟಿಚ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಒಳಭಾಗಕ್ಕಿರತ್ತೆ, ಇದನ್ನು ಹೀಗೆ ಮಡಚಿಬಿಟ್ಟು ಹೀಗೆ ಸ್ಟಿಚಿಂಗ್ ಬರಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಅಂದರೆ ಪೈಪಿಂಗ್ ಕೊಡ್ತೀವಲ್ಲ, ಆ ರೀತಿ ನಾವು ಸ್ಟಿಚಿಂಗ್ ಮಾಡಬೇಕು. ಹೀಗೆ ಕಾಣಿಸುತ್ತೆ. ಇದೇ ರೀತಿ ಈ ಕಡೆನೂ ನಾನು ಈ ಪಟ್ಟಿನ ಕೊಟ್ಟು ಸ್ಟಿಚ್ ಮಾಡ್ಕೊ ಬರ್ತಾಯಿದ್ದೀನಿ.
ವಿಡಿಯೋ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಹೀಗೆ ಎರಡೂ ಕಡೆನೂ ಪೈಪಿಂಗ್ ಥರ ಪಟ್ಟಿನ ಕೊಟ್ಟಾಗಿದೆ. ಇವಾಗ ನೋಡಿ, ನಾನು ಫಸ್ಟ್ ಹೇಗೆ ಈ ಸೈಡಿಗೆಲ್ಲ ಕೊಟ್ಕೊಂಡಿದ್ನಲ್ಲ, ಅದೇ ರೀತಿ ಮೇಲ್ಗಡೆನೂ ಪಟ್ಟಿ ಕೊಟ್ಟಾಗಿದೆ. ಇದನ್ನು ಇವಾಗ ಹೀಗೆ ಫೋಲ್ಡ್ ಮಾಡಿಬಿಟ್ಟು ಮತ್ತು ಇದೇ ರೀತಿ ಸ್ಟಿಚ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಫೋಲ್ಡಿಂಗ್ ಮಾಡಿ ಎಲ್ಲ ಸ್ಟಿಚ್ ಆಗಿದೆ. ಆಲ್ಮೋಸ್ಟ್ ಬ್ಯಾಗ್ ರೆಡಿಯಾಗಿದೆ. ಇವಾಗ ತೊಟ್ಟಿನ ಪಾರ್ಟ್ ಒಂದು ಮಾತ್ರ ಬಾಕಿ ಇದೆ. ಅದನ್ನು ಇವಾಗ ಕಟ್ ಮಾಡ್ಕೊಂಬಿಟ್ಟು ತೊಟ್ಟನ್ನು ಸ್ಟಿಚ್ ಮಾಡಿದರೆ ಬ್ಯಾಗ್ ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ತೊಟ್ಟಿನ ಪಾರ್ಟನ್ನು ನಾವು ಎಷ್ಟು ಬೇಕು ಅಂತ ಅಳತೆ ಮಾಡ್ಕೊಳ್ಳೋಣ. ಒಟ್ಟು ಹೀಗೆ ತೊಟ್ಟಿಗೆ ಹಿಡ್ ಹ್ಯಾಂಡಲ್ ಬರುತ್ತಲ್ಲ, ಅದ್ರವರೆಗೂ ಒಂದು ಸೈಡಲ್ಲಿ ನಲವತ್ತು ಇಂಚು ಬೇಕಾಗತ್ತೆ. ಅಂದರೆ ಎರಡು ಸೈಡಿಂದ ನಾನು ಒಟ್ಟು ಎಂಬತ್ತು ಇಂಚು ಉದ್ದ ತಗೋತಾ ಇದ್ದೀನಿ. ನೋಡಿ, ಇವಾಗ ಈ ಬಟ್ಟೆಯಲ್ಲಿ ನಾನು ನಾಲ್ ಮೂರುವರೆ ಮೂರು ಇಂಚು ಅಗಲದ್ದು ಮತ್ತು ಎಂಬತ್ತು ಇಂಚು ಉದ್ದದ ಪೀಸ್ನ, ಅಂದರೆ ಕಟ್ ಪೀಸ್ ಇದೆ, ಇದನ್ನು ಇದನ್ನೆಲ್ಲ ಜಾಯಿಂಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಪೀಸಸ್ ಎಲ್ಲ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಹೀಗೆ ಈಗೊಂದು ಫೋಲ್ಡು ಹೀಗೆ ಎರಡು ಕಡೆನೂ ಮಡಚಿಬಿಟ್ಟು ಈ ರೀತಿ ಫೋಲ್ಡ್ ಮಾಡಿ ಅಲ್ಲಿಂದ ಇಲ್ಲಿಗೂ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ, ಸ್ಟಿಚಿಂಗ್ ಎಲ್ಲ ಆಗಿದೆ. ನೆಕ್ಸ್ಟು ಬ್ಯಾಗಿಗೆ ಇಟ್ಟು ಸ್ಟಿಚ್ ಮಾಡಬೇಕು. ನೋಡಿ, ನಾನು ಇಲ್ಲಿ ಮೆಜರ್ ಮಾಡ್ಕೊಂಬಿಟ್ಟು ಇಲ್ಲಿ ಇಲ್ಲಿಂದ ಇಲ್ಲಿಗೆ ಒಟ್ಟು ಐದು ಇಂಚು ಬರೋ ಹಾಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಕಡೆ ಆರು ಇಂಚಿದೆ, ಈ ಕಡೆ ಆರು ಇಂಚಿದೆ, ಮಧ್ಯ ಐದು ಇಂಚಿದೆ. ಹೀಗೆ ನೋಡಿ, ಮಧ್ಯ ಐದು ಇಂಚಿದೆ. ಇದನ್ನು ನಾನು ಇವಾಗ ಈ ಪ ಇಲ್ಲಿಂದ ಹೀಗೆ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಅಂದರೆ ಮಧ್ಯಕ್ಕೆ ಇಲ್ಲಿಂದ ನೋಡಿ, ಇಲ್ಲಿಂದ ತಗೋತಾ ಇದ್ದೀನಿ. ಅಂದರೆ ಹೀಗೆ ಫಸ್ಟು ಒಂದು ರೌಂಡ್ ಸ್ಟಿಚ್ ಮಾಡಿಕೊಂಡು ನೆಕ್ಸ್ಟು ಸುತ್ತಲೂ ಈ ರೀತಿ ಒಂದು ಹೀಗೆ ಬರೋ ರೀತಿ ನಾನು ಮೇಲ್ಗಡೆ ಇಟ್ಟು ಈ ಕಡೆ ಆ ಕಡೆ ಎಲ್ಲ ಕಡೆನೂ ಸಿಂಗಲ್ ಪೀಸಾಗಿ ಬರೋ ಹಾಗೆ ಕಟ್ ಮಾಡ್ಕೊಂಡಿದ್ದೀನಲ್ವ, ಅದಕ್ಕಾಗಿ ಒಂದೇ ಪೀಸಲ್ಲೇ ನಮಗೆ ಸುತ್ತಲೂ ಬಂದು ಹ್ಯಾಂಡಲ್ ಬರುತ್ತೆ. ಆ ರೀತಿ ನೋಡಿ, ಇಲ್ಲಿಂದ ಹೀಗೆ ಸ್ಟಿಚ್ ಹಾಕಿಬಿಟ್ಟು ಸುತ್ತಲೂ ಈ ಈ ಹೊಲ್ದಿರೋ ಈ ಬಟ್ಟೆನ ನಾನು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಬ್ಯಾಗ್ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಿಮಗೆ ಮನೆ ರೇಷನ್ ತರೋದಕ್ಕೆ ಅಥವಾ ತರಕಾರಿ ತರೋದಕ್ಕೆ ಎಲ್ಲ ಪರ್ಫೆಕ್ಟ್ ಆಗಿದೆ ಅಲ್ವಾ? ನೋಡಿ, ಒಳಗಡೆ ಅಕ್ಕಿ ಚೀಲ ಬಂದಿದೆ, ಹ್ಯಾಂಡಲ್ ಸಹ ಗಟ್ಟಿಯಾಗಿ ಬಂದಿದೆ. ಆರಾಮ್ಸೆ ಒಂದು ಐದರಿಂದ ಆರು ಕೆ ಜಿವರೆಗೂ ನೀವು ತರಕಾರಿನೆಲ್ಲ ಇದರಲ್ಲಿ ಹಾಕ್ಕೋಬೋದು. ನೋಡಿದ್ರಲ್ವಾ ಫ್ರೆಂಡ್ಸ್, ಉಪಯೋಗಕ್ಕೆ ಬಾರದ ಅಕ್ಕಿ ಚೀಲನ ಉಪಯೋಗಿಸ್ಕೊಂಡು ಎಷ್ಟೊಂದು ಅತ್ಯುತ್ತಮವಾದ ದಿನಬಳಕೆಯ ವಸ್ತುನ ರೆಡಿ ಮಾಡ್ಬೋದು ಅಂತ ನಿಮಗೆಲ್ಲ ಗೊತ್ತಾಯ್ತಲ್ವಾ? ಅಕ್ಕಿ ಚೀಲ ಮತ್ತು ಬೇಡದೇ ಇರೋ ಬ್ಲೌಸ್ ಪೀಸು ಮತ್ತು ದಪ್ಪ ಅಂದರೆ ಶರ್ಟ್ ಪೀಸ್ ಇರುತ್ತಲ್ಲ, ಅದರ ಪಾರ್ಟ್ನ ನಾನಿಲ್ಲಿ ತೊಟ್ಟಿಗೆ ಹಾಕಿದ್ದೀನಿ. ಅಂದರೆ ನಮಗೆ ಹ್ಯಾಂಡಲ್ ಯಾವತ್ತೂ ಗಟ್ಟಿಯಾಗಿರಬೇಕು. ನೋಡಿ, ಹೀಗೆ ಕೆಳಗಡೆಯಿಂದ ಹೀಗೆ ತಗೊಂಡಿರೋದ್ರಿಂದ ನಮಗೆ ಅಷ್ಟು ಗ್ರಿಪ್ ಬರುತ್ತೆ. ಇಲ್ಲಾಂದರೆ ನಾವು ವೆಯ್ಟ್ ಹಾಕೋದು ಹಾಕೋದ್ರಿಂದ ಇದ್ರ ಒಳಗಡೆ ಇಲ್ಲಿಂದ ನಾವು ತೊಟ್ಟು ಹಚ್ಚಿಬಿಟ್ರೆ ಹೀಗೆ ಕಿತ್ಕೊಂಡು ಹೋಗೋ ಚಾನ್ಸು ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಾವು ಫುಲ್ ಎರಡೂ ಸೈಡಿಗೂ ನೋಡಿ ನಾನು ತೊಟ್ಟನ್ನು ಹಚ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಅಕ್ಕಿ ಚೀಲನ ಉಪಯೋಗಿಸ್ಕೊಂಡು ಒಂದು ಅತ್ಯುತ್ತಮವಾದ ವಸ್ತುನ ರೆಡಿ ಮಾಡ್ಬೋದು ಅನ್ನೋದು ಗೊತ್ತಾಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.